Bigboss Kannada ದಲ್ಲಿ ಅಂತಲ್ಲ, ಭಾರತೀಯ ಟೆಲಿವಿಷನ್ ಕ್ಷೇತ್ರದಲ್ಲಿಯೇ ಕ್ರಾಂತಿ ಮಾಡಿದ ರಿಯಾಲಿಟಿ ಶೋ. ಒಂದು ಮನೆ 100 ದಿನ 15ರಿಂದ 17 ಸ್ಪರ್ಧಿಗಳು ಮೊಬೈಲ್ ಬಳಸೋ ಹಾಗಿಲ್ಲ, ಟಿವಿ ಇರೋದಿಲ್ಲ, ದಿನವಾರ ನೋಡೋದಕ್ಕೆ ಕ್ಯಾಲೆಂಡರ್ ಇರಲ್ಲ, ಸಮಯ ನೋಡಲು ಗಡಿಯಾರ ಇರಲ್ಲ. ಇಂತಹ ವಿಶೇಷ ಶೋ ಆಗಿರೋ Bigboss ಪ್ರತಿ ಬಾರಿಯೂ ಹಲವಾರು ಕಾರಣಗಳಿಗಾಗಿ ಸದ್ದು ಸುದ್ದಿ ಮಾಡ್ತಾನೆ ಇರುತ್ತೆ. ಇನ್ನು Bigboss ಮನೇಲಿ ಲವ್ ಅಫೇರ್ ಸಹ ಜೋರಾಗಿರುತ್ತೆ. ಪ್ರತಿ ಸೀಸನ್ನಲ್ಲೂ ಒಂದಲ್ಲ ಒಂದು ಜೋಡಿ ಟಾಕ್ ಆಫ್ the town ಆಗಿರ್ತಾರೆ. ಕೆಲವರು Bigboss ಇಂದ ಆಚೆ ಬಂದ ಮೇಲೆ ಮದುವೆ ಆಗಿದ್ರೆ, ಇನ್ನು ಕೆಲವರು ಆಟವನ್ನ ಗೆಲ್ಲುವ ಸಲುವಾಗಿ, ಆಡಿಯನ್ಸ್ ಗಮನ ಸೆಳೆಯುವ ಸಲುವಾಗಿ ತಮ್ಮ ನಡುವೆ ಏನೋ ಇದೆ ಅನ್ನುವಂತೆ ಬಿಂಬಿಸ್ಕೊಂಡು ಹೋಗ್ತಿರ್ತಾರೆ. ಆ ಮೂಲಕವೇ ಸೇಫ್ ಆಗ್ತಾ ಹೋಗ್ತಿರ್ತಾರೆ. ಆ ರೀತಿ ಸದ್ದು ಸುದ್ದಿ ಮಾಡಿದ ಕಪಲ್ಸ್ಗಳು ಯಾರ್ಯಾರು ಅನ್ನೋದನ್ನ ಹೇಳ್ತೀವಿ ಈ ಸ್ಟೋರಿಯಲ್ಲಿ. Bigboss Kannada ದ ಮೊದಲ ಸೀಸನ್ ನಲ್ಲಿ ಈ ರೀತಿ ಗುಸುಗುಸು ಹುಟ್ಟಿಸುವಂತೆ ಮಾಡಿದ್ದು ನಟಿ ಶ್ವೇತಾ ಪಂಡಿತ್ ಹಾಗೂ ತಿಲಕ್. Bigboss ಮನೆಯಲ್ಲಿ ಇವರಿಬ್ಬರ ನಡುವೆ ಕುಚ್ ಕುಚ್ ನಡೀತಾ ಇದೆ ಅಂತಲೇ ಟಿವಿ ವೀಕ್ಷಕರು ಮಾತನಾಡಿಕೊಂಡಿದ್ರು. ಆದ್ರೆ ಹೊರಗೆ ಬಂದ್ಮೇಲೆ ಇವರಿಬ್ರು ಏನಿಲ್ಲ ಏನಿಲ್ಲ, ನನ್ನ ನಿನ್ನ ನಡುವೆ ಏನಿಲ್ಲ ಅನ್ನೋ ತರ ಅವರವರ ಪಾಡಿಗಿದ್ದಾರೆ. ಇನ್ನು Bigboss ಸೀಸನ್ 2 ಕಾರ್ಯಕ್ರಮದಲ್ಲಿ ನಟಿ ನೀತು ಹಾಗೂ ಆದಿ ಲೋಕೇಶ್ ಸ್ಪರ್ಧಿಸಿದ್ರು. ಇವರಿಬ್ರು ಬೆಳ್ಳಿತೆರೆಯಲ್ಲಿ ಸ್ಕ್ರೀನ್ ಶೇರ್ ಮಾಡ್ಕೊಂಡಿದ್ದವರು, ಸಿನಿಮಾದಲ್ಲಿ ಒಟ್ಟಿಗೆ ನಟಿಸಿದ್ರು. ಹೀಗಾಗಿ ಮೊದಲಿನಿಂದಲೂ ಇಬ್ಬರ ಮಧ್ಯೆ ಫ್ರೆಂಡ್ಶಿಪ್ ಇತ್ತು. ಆ ಸ್ನೇಹ Bigboss ಮನೇಲೂ ಕಂಟಿನ್ಯೂ ಆಗಿತ್ತು. Bigboss ಸೀಸನ್ 3ರಲ್ಲಿ ಪೂಜಾ ಗಾಂಧಿ ಹಾಗೂ ಅಯ್ಯಪ್ಪ ಹೆಚ್ಚು ಆತ್ಮೀಯವಾಗಿ ಕಾಣಿಸಿಕೊಂಡಿದ್ರು. ಹೊರಗಡೆ ಬಂದ ಮೇಲೆ ಇಬ್ರು ಮದ್ವೆ ಆಗೋ ಬಗ್ಗೆಯೂ ಚರ್ಚೆ ನಡೆದಿತ್ತು. ಆದ್ರೆ ಹೊರಬಂದ ಮೇಲೆ ಆ ವಿಷಯ ಚರ್ಚೆಗೆ ಬರ್ಲೇ ಇಲ್ಲ. Bigboss 4ರಲ್ಲಿ ಭುವನ್ ಪೊನ್ನಣ್ಣ ಹಾಗೂ ಸಂಜನಾ ಚಿದಾನಂದ್ ಜೊತೆ ಆತ್ಮೀಯತೆ ಬೆಳೆದಿತ್ತು. ಇವರಿಬ್ಬರ ನಡುವೆ ಪ್ರಥಮ್ ಸುಳಿದಿದ್ರು. ಇದೇ ವಿಚಾರಕ್ಕೆ ಒಂದಷ್ಟು ಕಿರಿಕಳು ಸಹ ನಡೆದಿತ್ತು. Bigboss 5ರಲ್ಲಿ ಚಂದನ್ ನಿವೇದಿತಾ ಹತ್ತಿರವಾದ್ರು. ಆಚೆ ಬಂದ್ಮೇಲೆ ಎಂಗೇಜ್ ಆಗಿ ಮದ್ವೆ ಕೂಡ ಆದ್ರು. Bigboss ಮನೆಯಲ್ಲಿ ಪರಿಚಯ ಆಗಿ ಮದ್ವೆ ತನಕ ಮುಂದುವರೆದ ಮೊದಲ ಕನ್ನಡ ಜೋಡಿ ಚಂದನ್ ಹಾಗೂ ನಿವೇದಿತಾ. ಇನ್ನು Bigboss 6, 7ರಲ್ಲಿ ಈ ತರಹದ ವಿಷಯಗಳು ಹೆಚ್ಚು ಸದ್ದು ಮಾಡಲಿಲ್ಲ. ಆದ್ರೆ Bigboss 8ರಲ್ಲಿ ಅರವಿಂದ್ ಕೆಪಿ ಹಾಗೂ ದಿವ್ಯಾ ಉರುಡ್ಗ ನಡುವೆ ಆತ್ಮೀಯತೆ ಬೆಳೆಯಿತು. ಅವರಿಬ್ರು Bigboss ಮನೆಯಿಂದ ಹೊರಗೆ ಬಂದ ಮೇಲೂ ಈ ರಿಲೇಶನ್ಶಿಪ್ ಹಾಗೆ ಮುಂದುವರೆದಿದೆ. Bigboss 9ರಲ್ಲಿ ಸಾನ್ಯಾ ರೂಪೇಶ್ ಶೆಟ್ಟಿ ನಡುವೆ ಆತ್ಮೀಯತೆ ಇತ್ತು. ಆಚೆ ಬಂದ್ಮೇಲೂ ಸಹ ಒಂದಷ್ಟು ದಿನ ಈ ಜೋಡಿ ಟಾಕ್ ಆಫ್ the town ಆಗಿತ್ತು. ಇನ್ನು ಕಳೆದ ಸೀಸನ್ ನಲ್ಲಿ ಸ್ನೇಹಿತ್ ನಮ್ರತಾ ನಡುವೆ ಕುಚ್ ಕುಚ್ ನಡೀತಾ ಇದೆ ಅನ್ನೋದು ಟಾಕ್ ಆಗಿತ್ತು. ಆಚೆ ಬಂದ್ಮೇಲೆ ಏನಾಯ್ತು ಯಾರಿಗೂ ಗೊತ್ತಿಲ್ಲ. ಅದೇ ತರ OTT ಸೀಸನ್ಗಳಲ್ಲಿ ಸೋನು ಗೌಡ, ರಾಕೇಶ್ ಆತ್ಮೀಯರಾಗಿದ್ರು. ಹಾಗೆ ಜಶ್ವಂತ್ ಹಾಗೂ ಅನು ನಡುವೆ ಒಳ್ಳೆ ಬಾಂಧವ್ಯ ಇತ್ತು. ಈಗ Bigboss 11 ನಡೀತಾ ಇದೆ. ಈ ಬಾರಿ ಕಪಲ್ಗಳು ಅಂತ ಟಾಕ್ ಮಾಡೋರಲ್ಲಿ ಧರ್ಮ ಹಾಗೂ anusha rai ಮೇಲೆ ಎಲ್ಲರ ಕಣ್ಣು ಬಿದ್ದಿದೆ. ಒಟ್ಟೊಟ್ಟಿಗೆ ಎಂಟ್ರಿ ಕೊಟ್ಟ ಇವರಿಬ್ರು ನರಕ ಹಾಗೂ ಸ್ವರ್ಗದಲ್ಲಿ ಸಪರೇಟ್ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಜೋಡಿ ಆಟವನ್ನ ಗೆಲ್ಲುವ ಕಾರಣಕ್ಕಾದ್ರೂ ಏನೋ ಏನೋ ಆಗಿದೆ ಅನ್ನೋ ತರ ವರ್ತಿಸಬಹುದು ಅನ್ನೋ ಹಿಂಟ್ ಶೋ ಶುರುವಿನಲ್ಲೇ ಸಿಕ್ಕಿದೆ.